ಆತ್ಮೀಯ ವೀಕ್ಷಕರೇ, ಆದಿಚುಂಚನಗಿರಿ ಕ್ಷೇತ್ರದಲ್ಲಿದ್ದೇವೆ. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಕ್ಷೇ ಈ ಒಂದು ಕ್ಷೇತ್ರದ ಈಗಿನ ಕಾರ್ಯದರ್ಶಿಗಳು ಶಿವಮೊಗ್ಗ ಶಾಖಾ ಮಠಾಧೀಶರಾಗಿದ್ದಂಥ ಶ್ರೀ ಶ್ರೀ ಪ್ರಸನ್ನಾಥ ಸ್ವಾಮೀಜಿ ನಮ್ಮೊಂದಿಗಿದ್ದಾರೆ. ಪೂರ್ವಾಶ್ರಮದಲ್ಲಿ ನಮ್ಮ ಭಾಗದವರೇ, ಚೆಂಬು ಗ್ರಾಮದವರು. ಈಗ ಟ್ರಸ್ಟ್ನ ಕಾರ್ಯದರ್ಶಿಯಾಗಿದ್ದಾರೆ. sullia ಹಬ್ಬ ವಿಶೇಷವಾಗಿ sullia ಕ್ಕೆ ಅರುವತ್ತು ಮತ್ತು ಸುದ್ದಿಗೆ ನಲವತ್ತು ವರ್ಷಗಳಾದಂಥ ಹಿನ್ನೆಲೆಯಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಮ್ಮೂರು ನಮ್ಮ ಹೆಮ್ಮೆ ಅಭಿಯಾನ ನಡೀತಾ ಇದೆ. ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಸುದ್ದಿ ಬಳಗದವರು ನಮ್ಮ ಸಂಪಾದಕರಾಗಿರುವಂಥ ಹರೀಶ್ ಬಂಟ್ವಾಳ್ರವರ ಜೊತೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಈಗಾಗಲೇ ಕಾಲಭೈರವೇಶ್ವರನ ಸನ್ನಿಧಿಯಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿ ಆ ಕ್ಷೇತ್ರವನ್ನು ದರ್ಶನ ಮಾಡಿ ಇದೀಗ ಸ್ವಾಮೀಜಿಗಳ ಬಳಿ ಬಂದಿದ್ದೇವೆ.
ಅಗ್ರಿಕಲ್ಚರ್ ಕಾಲೇಜ್ ಇದೆ, ಕಳೆದ ವರ್ಷ ಪ್ರಾರಂಭ ಆಯಿತು. ಸುಮಾರು ಕಳೆದ ವರ್ಷ ನನಗೆ ಲಾಸ್ಟಿಗೆ ನಮಗೆ ಕೊಟ್ಟರು, ಹಾಗಾಗಿ ಒಂದು ಮೂವತ್ತು ಮಾತ್ರ ಅಡ್ಮಿಷನ್ ಆಯಿತು. ಈ ವರ್ಷ ನೂರ ಇಪ್ಪತ್ತು ಸೀಟ್ ಕೊಟ್ಟಿದ್ದಾರೆ. ಆಗಲೇ ಮ್ಯಾನೇಜ್ಮೆಂಟ್ ಕೋಟ ಫಾರ್ಟಿ ನಲವತ್ತೆಂಟು ಇದೆ, ಇದು ಸ ಎಪ್ಪತ್ತೆರಡು ಗೌರ್ಮೆಂಟ್ ಕೋಟ ಇದೆ. ನಮ್ದು ಆಲ್ಮೋಸ್ಟು ಮ್ಯಾನೇಜ್ಮೆಂಟ್ ಕೋಟ ಎಲ್ಲ ಮುಗಿದು ತುಂಬ ದಿವಸ ಆಗೋಯಿತು. ಈಗ ಇದು ನಡೀತಾ ಇದೆ, ಕೆ ಸಿ ಇ ಟಿ ನಡೀತಾ ಇದೆ. ಅದು ಇಲ್ಲಿ ನಮ್ಮದು ಟೋಟಲಿ ಮುನ್ನೂರು ಎಕರೆ ಜಮೀನಿದೆ. ಅಲ್ಲಿ ಇದರಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಅಲ್ಲಿ ಇನ್ನೂರ ತೊಂಬತ್ನಾಲ್ಕು ಎಕರೆ ಜಮೀನಿದೆ ಒಟ್ಟು. ತೋಟ ಎಲ್ಲವೂ ಗಿಡಗಳನ್ನು ಮಾಡಿದೆ, ನಡೆಸಿದೆ, ಎಲ್ಲ ರೆಡಿ ಇದೆ. ಗೋಡಂಬಿನೂ ಇದೆ, ಗೋಡಂಬಿ ತುಂಬ ಚೆನ್ನಾಗಿ ಬರುತ್ತೆ ಅಲ್ಲಿ.
ಪಿ ಯು ಸಿ ಆಗ ಸ್ವಾಮೀಜಿ ಡಿಗ್ರಿ ಆಗಿ ಡಿಗ್ರಿ ಆಗಿಯಾ ಪಿ ಯು ಸಿ ಆಗಿ ಕಾಲೇಜ್ ಕಾಲೇಜ್ ಹಾಂ B S C B S C
ಇದು ಕೃಷಿ ಕಾಲೇಜಿನ ಅಲ್ಲಿ B S C agriculture. ಅದೇ ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ಕೊಟ್ಟಿದ್ದು ನಮಗೆ ಕೊಟ್ಟರು.
ಹಾಂ
ಆಮೇಲೆ ಕನಕಪುರದಲ್ಲಿ ಒಂದು ಕೊಟ್ಟಿದ್ದಾರೆ, ಈಗ ನಮ್ಮ ಜೊತೆಲಿ ಕೊಟ್ಟರು. ಈಗ ಕೆ ಎಲ್ ಇಗೆ ಒಂದು ಕೊಟ್ಟರು. ಒಟ್ಟು ಈಗ ಕರ್ನಾಟಕದಲ್ಲಿ ಪ್ರೈವೇಟ್ ಸಂಸ್ಥೆಗಳಿರೋದು, ಖಾಸಗಿಯಾಗಿರೋದು ಇವು ಮೂರು ಸಂಸ್ಥೆಗಳು ಮಾತ್ರ ಇದೆ.
ಬೆಳಗಾವಿ.
ಇಲ್ಲೆಲ್ಲ ಗೌರ್ಮೆಂಟ್ ಇದೆ, ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಇಲ್ಲ. ಕೃಷಿ ಕಾಲೇಜ್ ಚೆನ್ನಾಗಿದೆ, ಅದು ಜಮೀನು ತೋಟ ಗೀಟ ಎಲ್ಲ ಎಲ್ಲ ಥರದ ಇದು. ಗೋಡಂಬಿ ಒಂದು ಏಳೆಂಟು ಸಾವಿರ ಗಿಡ ಹಾಕಿದ್ವಿ, ಚೆನ್ನಾಗಿ ಬರ್ತಾಯಿದೆ. ವರ್ಷ ಮೂವತ್ತು ಮೂವತ್ತೈದು ಕ್ವಿಂಟಲ್ ಗೋಡಂಬಿ ತೆಗೆದು. ತುಂಬ ಮೆಡಿಕಲ್ ಕಾಲೇಜ್ ಇದೆ, ಮೂರು ಮೆಡಿಕಲ್ ಕಾಲೇಜ್ ಇದೆ, ಐದು ಇಂಜಿನಿಯರಿಂಗ್ ಕಾಲೇಜಸ್ ಇದೆ,
ಅದೇ ಅದೇ.
ನರ್ಸಿಂಗ್ ಕಾಲೇಜಿದೆ, ಬಿ ಎಡ್ ಕಾಲೇಜುಗಳಿದೆ, ಬಿ ಎಡ್ ಕಾಲೇಜು ಎಂಟು ಒಂಬತ್ತು ಬಿ ಎಡ್ ಕಾಲೇಜುಗಳಿದೆ, ನರ್ಸಿಂಗ್ ಕಾಲೇಜು ಒಂದು ಏಳು ಎಂಟು ಒಂಬತ್ತಿದೆ, then ಇದು ಯಾವುದು ಫಾರ್ಮಸಿ ಕಾಲೇಜುಗಳಿದೆ, ಆಯುರ್ವೇದಿಕ್ ಎರಡು ಕಾಲೇಜುಗಳಿವೆ, ನಂತರ ಬಿ ಅಗ್ರಿಕಲ್ಚರ್ ಒಂದೇ ಕಾಲೇಜು ಇರೋದು. ಈ ಥರದಲ್ಲಿ ಸ್ಕೂಲ್ಸ್ ಆ್ಯಂಡ್ ಕಾಲೇಜು ಒಟ್ಟಿಗೆ ಒಂದು ಲಕ್ಷದ ಅರವತ್ತ ಮೂರು ಸಾವಿರ ಜನ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ. ನೀವಲ್ಲಿ ಕೆಳಗೆ ಹಾಸ್ಟೆಲ್ ಹತ್ರ ಹೋದ್ರೆ ಅಲ್ಲಿ ಒಂದು ಮೂರು ಮೂರುವರೆ ಸಾವಿರ ಮಕ್ಕಳು ಅಲ್ಲಿ ಅದು ಉಚಿತವಾಗಿ ಕೊಡ್ತೀವಿ.
ಹೌದು.
ಊಟ ಮತ್ತು ವಸತಿ ಉಚಿತ ಇರುತ್ತೆ. ಆಮೇಲೆ ಬೇರೆ ಮಕ್ ಇದು ಅಪ್ಪ ಅಮ್ಮ ಇರೋ ಇದ್ದರೆ ಅವರಿಗೆ ಸ್ಕೂಲ್ ಫೀಸ್ ಅಂತೇಳಿ ಒಂದು ಹದಿನೈದು ಸಾವಿರ ರೂಪಾಯಿ ತಗೊಳ್ಳೋ, ಅದರಲ್ಲಿ ಬಟ್ಟೆ ಪುಸ್ತಕ ಅದನ್ನೆಲ್ಲವನ್ನು ಕೊಡ್ತೇವೆ. ಅನಂತರ ಅಪ್ಪ ಅಮ್ಮ ಇಲ್ಲ ಅಂತಂದರೆ ಅದೂ ಫ್ರೀಯೇ ಕೊಡ್ತೇವೆ. ಒಂದು ಮೂರುವರೆ ಸಾವಿರ ಮಕ್ಕಳು ಇದ್ದಾರೆ. ಹೆಚ್ಚು ಕಡಿಮೆ ಕೆಳಗು ಮತ್ತು ಮೇಲೆ ಎರಡು ಸೇರಿದರೆ ನಮಗೆ ಒಂದು ದಿವಸಕ್ಕೆ ಒಂದು ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಬೇಕು ಆ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಇದರದ್ದು ಒಂದು ಊಟದ ವ್ಯವಸ್ಥೆ. ಇಲ್ಲೊಂದು ಐದು ಸಾವಿರ ಜನ ಅಂದರೆ ಭಾನುವಾರ ತುಂಬ ಜನ ಇರ್ತಾರೆ. ಭಾನುವಾರ
ಈಗ ನಿಮ್ಮ ಕೃಷಿ ಭತ್ತ ಬೆಳೆಯುವಂಥದ್ದು ಕೃಷಿ ಇದೆಯಾ?
ನಮ್ಮಲ್ಲಿ ಭತ್ತ ಬೆಳೆಯೋದು ಈಗ ಸದ್ಯಕ್ಕಿಲ್ಲ, ಮೊದಲು ಇತ್ತು, ಬೆಳೀತಾ ಇದ್ವಿ
ಹಿಂದೆ ಹಿಂದೆ ಇತ್ತಲ್ಲ, ಹಿಂದೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆರಂಭದ ಕಾಲದಲ್ಲಿತ್ತು.
ಆವಾಗ ಇತ್ತು. ಆರಂಭದ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ತೆಂಗಿನ ಗಿಡಗಳು ಆವಾಗ ಹಾಕಿದ್ವಿ, ಆವಾಗ ಭತ್ತ ಬೆಳೆಯೋಕ್ಕಾಗ್ತಾಯಿತ್ತು.
ಹ್ಮ್
ಈಗ ತೆಂಗಿನ ಗಿಡಗಳೆಲ್ಲ ದೊಡ್ಡದಾಗಿದ್ದಾವೆ.
ಹ್ಮ್
ದೊಡ್ಡದು ಅಂತ ಹೇಳಿದರೆ ತುಂಬ ದೊಡ್ಡದು ಬೆಳೆದಿದೆ. ಅದು ಸುಮಾರೊಂದು ಏಳು ಎಂಟು ಸಾವಿರ ತೆಂಗಿನ ಗಿಡ ಈಗ ಫಲವತ್ತತೆ ಇದೆ, ಬಂದಿದೆ. ಅದ್ರ ಕೆಳಗಡೆ ಭತ್ತ ಬೆಳೆಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ಭತ್ತ ಎಲ್ಲೂ ಹೇಮಗಿರಿ ಅಂತ ಒಂದು ಬ್ರಾಂಚ್ ಇದೆ, ಅಲ್ಲೊಂದು ಕಡೆ ಬೆಳೀತೇವೆ ಅಷ್ಟೇ, ಬಿಟ್ಟರೆ ಮತ್ತೆ ಬೆಲ್ಲಿ ಭತ್ತ ಜಾಸ್ತಿ ಬೆಳೆಯೋದಿಲ್ಲ.
ಮತ್ತು ಹೊರಗಿಂದ ತರಿಸಿಕೊಳ್ತೀರಿ ಈಗ? ಈಗ ದಿನಕ್ಕೆ ಇಪ್ಪತ್ತು ಕ್ವಿಂಟಲ್ ಅಕ್ಕಿ ಬೇಕು ಅಂತಾದರೆ
ಅಕ್ಕಿಯ ಹಾಂ ಸಾಧಾರಣ ಹೊರಗಡೆಯಿಂದಲೂ ನಾವು ತರಿಸ್ತೀವಿ, ಭಕ್ತರು ಕೊಡ್ತಾರೆ, ತುಂಬ ಕೊಡ್ತಾರೆ.
ಹಾಂ, ಭಕ್ತರು ಕೊಡುವಂಥದ್ದು.
ಭತ್ತ ತುಂಬ ಕಲೆಕ್ಟ್ ಮಾಡ್ತೀವಿ ಈ ಭಾಗದಲ್ಲಿ, ಎಲ್ಲ ಭಾಗದಿಂದ ಕಲೆಕ್ಟ್ ಮಾಡ್ತೀವಿ. ಅದು ಭತ್ತ ಬರುತ್ತೆ. ಅದರ ಜೊತೆಯಲ್ಲಿ ಸರ್ಕಾರದಿಂದಲೂ ಒಂದು ಸ್ವಲ್ಪ ಈ ಅಕ್ಕಿ ಸಿಕ್ಕುತ್ತೆ, ಒಂದಷ್ಟು ಸಹಾಯ ಸಿಕ್ಕುತ್ತೆ ಅಕ್ಕಿ. ಸೆಂಟ್ರಲ್ ಗೌರ್ಮೆಂಟಿಂದ ಸಿಕ್ಕುತ್ತೆ, ಸ್ಟೇಟಿಂದಲೂ ಸಿಕ್ಕುತ್ತೆ. ಈ ಬಿಸಿ ಊಟದ್ದೆಲ್ಲ ಸ್ಟೇಟಿಂದ ಸಿಕ್ಕುತ್ತೆ, ಸೆಂಟ್ರಲ್ ಗೌರ್ಮೆಂಟು ನಮಗೊಂದಿಷ್ಟು ಅಕ್ಕಿ ಕೊಡ್ತಾರೆ, ಅದರಲ್ಲೂ ಬರುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಭತ್ತ ಮತ್ತು ರಾಗಿ ಭಕ್ತರು ಹೇಗೆ ಹಿಂದೆ ಕೊಡ್ತಾಯಿದ್ರೋ ಅದೇ ಥರದಲ್ಲಿ ಈಗಲೂ ಕೊಡ್ತಾಯಿದ್ದಾರೆ. ನಾವೆಲ್ಲ ಲಾರಿ ಗೀರಿ ಅದು ಇದು ಗಾಡಿ ಕಳಿಸಿ ಅಲ್ಲಿಂದ ಕಲೆಕ್ಟ್ ಮಾಡಿ ತಗೊಂಡ್ಬರ್ತೀವಿ ನಾವು. ಅದೆಲ್ಲ ಮಾಡ್ತಾಯಿರ್ತೀವಿ.
ಈ ಸುದ್ದಿ ಬಿಡುಗಡೆ ಪತ್ರಿಕೆ ನೀವು ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಿ
ಹ್ಞೂ ವರ್ಷದ ಹ್ಞೂ ವರ್ಷದ ನಾನು ಅದರಲ್ಲಿ ಹೆಚ್ಚಾಗಿ ನಾನು ನೋಡೋದು ಸುದ್ದಿ ಬಿಡುಗಡೆ ಪತ್ರಿಕೆಯಲ್ಲಿ ಜಾಸ್ತಿ ನೋಡ್ತಾ ಇರೋದು ಯಾವುದು ಅಂತ ಹೇಳಿದ್ರೆ, ಎಲ್ಲವನ್ನು ಓದ್ತೀನಿ.
ಅಲ್ವಾ?
sullia ದಲ್ಲಿ ನೀವು ಒಂದು ಮಾತಾಗಿ ಜಗತ್ತಿನೆಲ್ಲೆಡೆ ಇರುವ sullia ದವರು ಓದುವ ತಾಲೂಕಿನ ನಂಬರ್ ಒನ್ ಅಂತ ಹಾಕಿದ್ರಿ.
ಹೌದು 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 ಹೌದು
ಜಗತ್ತಿನಲ್ಲಿರುವ sullia ದವರು ಮಾತ್ರ ಓದಬೇಕು ನಾನು ಇದನ್ನು ಯೋಚನೆ ಮಾಡ್ತಾ ಇದ್ದೆ, ಅದು ಬೇರೆಯವರು ಓದ್ಬೋದು ಅಂತ. ಅದು ಹಾಗಿಲ್ಲ, ಎಲ್ಲರೂ ಓದ್ತಾರೆ. ನಾನಿಲ್ಲಿ ಬಂದು ಪತ್ರಿಕೆ ನೋಡ್ತಾ ಇರ್ತೀನಲ್ಲ, ಎಲ್ಲರೂ ಓದ್ತಾ ಇರ್ತಾರೆ. ನಂದು ನೋಡಿದ ತಕ್ಷಣ ಎಲ್ಲರೂ ಓದ್ತಾ ಇರ್ತಾರೆ.
ಹೌದು ಹೌದು
ಅದು ಮೇಲೆ ಇತ್ತಲ್ಲ, ಜಗತ್ತಿನೆಲ್ಲೆಡೆ ಇರುವ sullia ದವರು ಓದುವ ತಾಲೂಕಿನ ನಂಬರ್ ಒಂದು ವಾರಪತ್ರಿಕೆ. ನಾವು sullia ದವರು ಮಾತ್ರ ಅಲ್ಲ, ನಾವೆಲ್ಲರೂ ಓದ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಓದ್ತಾ ಇದ್ದೇನೆ ನಾನು.
ಹೌದು ಹೌದು. ಆದರೆ ಅಂತ ಕೇಳೋದು.
ಈ ಹೆಚ್ಚು ಇದೆಲ್ಲ ನೋಡ್ತೇನೆ, ಎಲ್ಲ ಓದ್ತೇನೆ ಸಾಧಾರಣವಾಗಿ. ಅದರಲ್ಲಿ ಕಡೆಯಲ್ಲಿ ನಿಮ್ಮಲ್ಲಿ ಒಂದು ಇದೆಲ್ಲ, ಇದು ಯಾವುದು ಊರಿನಲ್ಲಿ ಎಷ್ಟು ಜನ ತೀರ್ಕೊಂಡಿದ್ದಾರೆ ಅಂತ ಹೇಳಿದಲ್ಲ, ಅದನ್ನು ಭಾಳ ವಿಶೇಷವಾಗಿ ಓದ್ತೀನಿ.
ಹೌದು ಹೌದು
ಪ್ರಾರಂಭದಿಂದ ಕೊನೆಯವರೆಗೆ ಯಾರು ಹೋಗಿದ್ದಾರೆ ಯಾರು ಉಳಿದಿದ್ದಾರೆ ಅಂತ ನೋಡುವಂಥ ಒಂದು ಹವ್ಯಾಸ ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೇನೆ. ಎಲ್ಲಿದೆಯಲ್ಲ ಭಾವಪೂರ್ಣ ಶ್ರದ್ಧಾಂಜಲಿ ಇದೆಯಲ್ಲ ಇದು,
ಅದಕ್ಕಿಂತಲೂ ಈಗ ನಿಧನದ ಕಾಲಮೇ ಬೇರೆ ಇದೆ, ಮದುವೆ ಆದರೂ ಕೂಡ ಅದು ಕಾಲಮ್ ಇದೆ, ನಿಶ್ಚಿತಾರ್ಥ ಇದೆ.
ಅದೇ ಅದೇ ಹಾಂ ಮದುವೆದಾದರೂ ನಮಗೆ ಭಾಳಷ್ಟು ಪರಿಚಯದವರಿಲ್ಲ, ಈ ತೀರ್ಕೊಂಡವರು ಭಾಳಷ್ಟು ಜನ ಪರಿಚಯದವರು ಇದ್ದಾರೆ.
ಹ್ಞೂ ಹಾಂ ಹೌದು ಕೊಡುದು ಹೌದು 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 ಹೌದು
ಅವರು ಈಗಿಲ್ಲ ದೈವಾಧೀನರಾಗಿದ್ದಾರೆ ಅಂತ ಹೇಳುವಂಥದ್ದನ್ನಂತೂ ಅದನ್ನು ವಿಶೇಷವಾಗಿ ನಾನು ಅದನ್ನೇ ನೋಡ್ತಾ ಇರ್ತೀನಿ ಯಾವಾಗಲಾದರೂ ನೋಡಿದರೆ.
ಹೌದು ಹೌದು.
ಅದು ಇಲ್ಲಿದೆ ನೋಡಿ, ಈ ಈ ನಿಧನ ಅಂತ ಕೊಟ್ಟಿದ್ರಲ್ಲ, ಇದೊಂದು ವಿಶೇಷವಾಗಿ ಎದ್ದು ಕಾಣುತ್ತೆ ನನಗೆ.
ಹೇಗಿದೆ? ಹೌದು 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 ಹ್ಞೂ
ಅಂದರೆ ಎಲ್ಲವೂ ಚೆನ್ನಾಗಿದೆ, ಬಟ್ ಇದು ವಿಶೇಷವಾಗಿ ಎದ್ದು ಕಾಣುತ್ತೆ. ಯಾರಿದ್ದಾರೆ, ಯಾರು ಹೋಗಿದ್ದಾರೆ, ಏನು ಹೋಗಿದ್ದೆ ಅದನ್ನೆಲ್ಲ ನೋಡ್ತಾ ಇರ್ತೇನೆ.
ಹೌದು ಹೌದು ಹೌದು.
ಕೆಲವು ಸಮಸ್ಯೆಗಳಿದ್ದಿದ್ದನ್ನೆಲ್ಲ ನೋಡಿ, ಪುಣ್ಯಸ್ಮರಣೆ ಇವೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ.
ಒಂದು ಇದೊಂದು ಕಾಲಮ್ ಇದೆ ನಮ್ಮಲ್ಲಿ, ಮಾರ್ಕೆಟಿಂಗ್ ವಿಭಾಗ ಅಂತ.
ಹಾಂ ಹಾಂ ಹಾಂ
ಯಾರು ಏನು ಸೇಲ್ ಮಾಡಬೇಕಿದ್ರು ಅಥವಾ ಅಗತ್ಯ ಖರೀದಿಗೆ ಅಗತ್ಯ ಇದರಲ್ಲಿ ಮಾಹಿತಿಯನ್ನು ಫ್ರೀಯಾಗಿ ಹಾಕೋದು.
ಹ್ಞೂ
ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ, ಆದರೆ ಮಾಹಿತಿ ಒಂದೊಂದು ಲೈನ್ ಕೊಟ್ಟಿರ್ತೇವೆ.
ಓಕೆ ಓಕೆ.
ಬೇಕು ಅಂತಂದರೆ ನಮ್ಮನ್ನು ಸಂಪರ್ಕ ಮಾಡುವ ಹಾಗೆ ಫೋನ್ ನಂಬರ್ ಕೊಟ್ಟಿರ್ತೇವೆ.
ಜಾಗ ಮಾರಾಟಕ್ಕಿದೆ, ಮಾರಾಟಕ್ಕಿದೆ, ಬೇಕಾಗಿದೆ, ಬಾಡಿಗೆಗೆ ಲಭ್ಯವಿದೆ.
ಜಾಗ ಮಾರಾಟ ಇದ್ದರೂ ಹಾಕ್ತೇವೆ. ಬೇರೆ ಏನಿಲ್ಲ, ನೀವು ಕಡಿಯುವ ಕಲ್ಲು ಮಾರಾಟ ಇರ್ತದಿದ್ದರೂ ನಮ್ಮಲ್ಲಿ ಹಾಕ್ಬೋದು. ಅದು ಹಳೆಯ ವಸ್ತುಗಳು ಯಾವುದಾದ್ರೂ ನಮ್ಮಲ್ಲಿ ಬೇಗ ಬೇಡ, ಈಗ ಮನೆ ಮಾಡೋದು ಅಲ್ಲಿ ಕೊಡ್ತೇವೆ.
ಅದಕ್ಕೆ ಸುದ್ದಿ ಕೃಷಿ ಕೇಂದ್ರ sullia ಅಂತ ಬೇರೆ ಸಪರೇಟಾಗಿ ಮಾಡ್ತೀವಿ.
ಹಾಂ, ಸುದ್ದಿ ಕೃಷಿ ಕೇಂದ್ರ ಅಂತೂ ಇದೆ.
ತುಂಬ ಒಳ್ಳೆಯ ಇದು. ತುಂಬ ಜನರಿಗೆ ಇದನ್ನು ನೋಡೋದ್ರಿಂದ, ಓದೋದ್ರಿಂದ ತಾನೇನಾದ್ರು ಮಾಡಬೇಕು ಅಂತ ಹೇಳುವಂಥ ದಾನಿಗಳದ್ದೆಲ್ಲ ಒಂದು ಕಡೆ ಕೆಲವರನ್ನು ಹಾಕ್ತೀರಿ, ಮತ್ತು ಕೃಷಿಯ ಬಗ್ಗೆ ಬರುತ್ತೆ.
ಹೌದು.
ತುಂಬ ಅದ್ಭುತವಾದ.
ಮತ್ತು ಯಾರೆಲ್ಲ ನಮ್ಮ ಊರಿನವರು ಈಗ ಬೇರೆ ಊರಿಗೆ ಹೋಗಿ ಅಲ್ಲಿ ಸಾಧಕರಾಗಿ ಬೆಳೆದಿದ್ದಾರೆ, ಅದನ್ನು ಪ್ರತಿ ವಾರ ಒಬ್ಬರದ್ದು ಪರಿಚಯ ಕೊಡ್ತಾ ಇದ್ದೀವಿ. ಪರ ಊರಲ್ಲಿ ಸುಳ್ಯದ ಸಾಧಕರು ಅಂತ ಒಬ್ಬೊಬ್ಬರದ್ದು ಈಗ ಇದು ಹನ್ನೆರಡನೇ ಪರಿಚಯ ಒಬ್ಬರದ್ದು, ಹನ್ನೊಂದು ಸಂಚಿಕೆಯಲ್ಲಿ ಬಂತು ಇದು ಹನ್ನೆರಡನೇ ಸಂಚಿಕೆ.
ಹಾಂ, ಅದನ್ನು ಓದ್ತಾ ಹಾಂ ಹಾಂ
ವಿಶೇಷವಾಗಿ ಒಂದು ಅಂದರೆ ಈಗ ಅರಿವು ಕೇಂದ್ರ ಅಂತ ಡಾಕು ಮಾಡಿದ ನಂತರ ಅದರಲ್ಲಿ ತರಬೇತಿ ಕೊಡ್ತೇವೆ. ಈಗ ಯಾವುದೇ ಕೃಷಿಯ ಬಗ್ಗೆ ಆಗಲಿ, ಎಂಟರ್ಪ್ರಿನರ್ಶಿಪ್ಗೆ ಬೇಕಾದ ಸಂಬಂಧಪಟ್ಟರಾಗಲಿ, ಯಾರು ನಮ್ಮಲ್ಲಿ ತರಬೇತಿ ಇಂಥ ವಿಷಯಕ್ಕೆ ತರಬೇತಿ ಬೇಕು ಅಂತೇಳಿ ನಾವು ಪತ್ರಿಕೆ ಹಾಕ್ತೇವೆ, ಇಂಥ ವಿಷಯಕ್ಕೆ ತರಬೇತಿ ಕೊಡ್ತೇವೆ. ನಾವು ಯಾರು ನೀವು ನೋಂದಣಿ ಮಾಡಿ ಕನಿಷ್ಠ ಇಪ್ಪತ್ತು ಇಪ್ಪತ್ತು ಜನ ಆದರೂ ಕೂಡ ಸಂಪನ್ಮೂಲ ವ್ಯಕ್ತಿಯನ್ನು ಕರೆಸಿ ತರಬೇತಿ ಕೂಡ ಮಾಡ್ತೇವೆ.
ವೈದ್ಯರ ಬಗ್ಗೆ ಒಂದು ಮಾತು ಹೇಳಿದ್ರಲ್ಲ, ಪಾರಂಪರಿಕ ನಾಟಿ ವೈದ್ಯರ ಬಗ್ಗೆ ಹೇಳಿದ್ರಲ್ಲ, ಅದು ವಿಶೇಷ.
ಹಾಂ, ಹೌದು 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 ಹೌದು
ಪಾರಂಪರಿಕ ನಾಟಿ ವೈದ್ಯರು ನಿಮ್ಮ sullia ದಲ್ಲಿ ಕೆಲವರು ನನಗೆ ಪರಿಚಯ ಇದ್ದಾರೆ.
ಇದ್ದಾರೆ.
ಹಾಂ, ನಾನು ಆ ರಾಜ್ಯ ಪಾರಂಪರಿಕ ನಾಟಿ ವೈದ್ಯರು ಅಂತ ಒಂದು ಸಂಸ್ಥೆ ಇದೆ, ಅದರಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸ್ತೇನೆ.
ಈಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಹ್ಞೂ ಹಾಂ ಹಾಂ
ಅದು ಹಾಗಾಗಿ ಗೌರವಾಧ್ಯಕ್ಷನಾಗಿ ಅದನ್ನು ಇಡೀ ರಾಜ್ಯದಲ್ಲಿ ಒಂದು ಮೂರು ಮೂರುವರೆ ಸಾವಿರ ಜನ ಮೆಂಬರ್ಸ್ ಇದ್ದಾರೆ.
ಹ್ಞೂ
ಸುಳ್ಯದವರು ಇದ್ದಾರೆ, ಒಂದು ಏಳೆಂಟು ಜನ ಇದ್ದಾರೆ. ಉಡುಪಿ ಮತ್ತು ಮಂಗಳೂರು ತುಂಬ ಜನ ಇದ್ದಾರೆ.
ಹೌದು, ತುಂಬ ಜನ ಇದ್ದಾರೆ.
ಸ್ವಾಮಿ.
ಅಲ್ಲ, ನಾನು ಶಿವಮೊಗ್ಗ ನಾನೇ ನೋಡ್ಕೊಳ್ತೀನಿ, ಉತ್ತರ ಕನ್ನಡ ಜಿಲ್ಲೆ ನೋಡ್ಕೊಳ್ತೀನಿ.
ಹಾಂ, ಅದೇ ಅದೇ ನೋಡ್ಕೊಳ್ತೀರಾ?
ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಮತ್ತು ಆ ಭಾಗ, ತುಮಕೂರು ಜಿಲ್ಲೆಯ ಭಾಗಗಳು, ಶಿವಮೊಗ್ಗ ಇದು ನಾನು ಪ್ರಧಾನ ಕಾರ್ಯದರ್ಶಿ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ.
ಹಾಂ, ಉತ್ತರ ಕನ್ನಡ. ಅದೇ ಕರೆಕ್ಟ್. ಹಾಂ ಹಾಂ
ಸ ಅದ್ರ ಅದರ ಅಡಿಯಲ್ಲಿ ಶಿಕ್ಷಣ ಟ್ರಸ್ಟ್ ಬರುತ್ತೆ.
ಅದೇ ಅದೇ. ಹ್ಞೂ
ಮಹಾಸಂಸ್ಥಾನ ಮಠ ಮುಖ್ಯ, ಅದರ ಅಡಿಯಲ್ಲಿ ಶಿಕ್ಷಣ ಟ್ರಸ್ಟ್, ಮತ್ತೆಲ್ಲ ನಮ್ಮ ಸಂಸ್ಥೆಗಳು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಅಡಿಯಲ್ಲಿ ಬರುತ್ತೆ.
ಅದೇ.
ಈಗ ನೀವು ಸನ್ಯಾಸ ಸ್ವೀಕಾರ ಮಾಡಿ ಎಷ್ಟು ವರ್ಷ ಆಯಿತು? ಮತ್ತು ಅದಕ್ಕಿಂತ ಮೊದಲು ಮಠಕ್ಕೆ ನೀವು ಈ ನಿಮ್ಮ ಇದು ಧಾರ್ಮಿಕ ಶಿಕ್ಷಣ ಎಲ್ಲ ಕಲೀಲಿಕ್ಕೆ ಅಂತ ಬಂದು ಎಷ್ಟು ವರ್ಷ ಆಯಿತು?
ಮೂವತ್ತೈದು ವರ್ಷ ಆಯಿತು,
ಹೇಗೆ?
ನಲ್ವತ್ತು ವರ್ಷ ಆಯಿತು,
ನಲವತ್ತು ವರ್ಷದ ಹಿಂದೆ ಬಂದರೆ ಇಸ್ವಿ ಎಂಬತ್ತೈದನೇ ಇಸ್ವಿಯಲ್ಲಿ.
ಎಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇಲ್ಲಿ ಬಂದೆ.
ಹಾಂ, ಅನ್ನೋದು ಐದು ವರ್ಷ ಈ ಶಿಕ್ಷಣ, ಧಾರ್ಮಿಕ ಶಿಕ್ಷಣ ಅದ ಹೇಗೆ ಆಮೇಲೆ ಹೇಗೆ?
ಐದು ವರ್ಷ ನಾನು ಒಂದು ವರ್ಷ ಇಲ್ಲಿ ಅಭ್ಯಾಸ ಮಾಡಿದೆ.
ಹ್ಞೂ
ಮತ್ತು ಬ್ಯಾಂಗ್ಳೂರು ರಾಜರಾಜೇಶ್ವರಿ ದೇವಸ್ಥಾನ ಇದೆ, ನಾನು ವೇದ ಆಗಮ ಶಾಸ್ತ್ರಗಳನ್ನು ಅಲ್ಲಿ ಅಭ್ಯಾಸ ಮಾಡಿದೆ.
ಹಾಂ ಹಾಂ
ಐದು ವರ್ಷ, ನಾಲ್ಕು ಐದು ವರ್ಷ ಅಲ್ಲಿ ಅಭ್ಯಾಸ ಮಾಡಿದ್ದು.
ಹಾಂ
ಹಾಗಾಗಿ ಅಲ್ಲಿಂದ ಆದ ನಂತರ ಶಿವಮೊಗ್ಗ ಸಾವಿರದ ಒಂಬೈನೂರ ಶಿವಮೊಗ್ಗಕ್ಕೆ ಹೋದೆ.
ಹಾಂ ಶಿವಮೊಗ್ಗಕ್ಕೆ ಸ್ವತಂತ್ರ ಜವಾಬ್ದಾರಿ.
ಹಾಂ, ತೊಂಬತ್ತರಲ್ಲಿ ಶಿವಮೊಗ್ಗಕ್ಕೆ ಹೋಗಿದೆ.
ಹಾಂ ಹಾಂ ಈಗ ಅದು ಇದೆ ಧಾರ್ಮಿಕ ಶಿಕ್ಷಣ.
ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆ ಆ ಭಾಗಕ್ಕೆ ಓಡಾಡ್ತಾ, ಅಲ್ಲಿ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತುಂಬ ಸಂಸ್ಥೆಗಳನ್ನು ಮಾಡಿದ್ದೇವೆ. ವೇದಾಧ್ಯಯನಗಳು, ಆಗಮ ವೇದಾಧ್ಯಯನಗಳಾದ ನಂತರ ನಾನು ಸನ್ಯಾಸ ಸ್ವೀಕಾರ ಇಲ್ಲಿ ಮಾಡಿ ಶಿವಮೊಗ್ಗಕ್ಕೆ ಹೋದೆ.
ಹೌದು, ವೇದಾಧ್ಯಯನ ಆದ ನಂತರ. ಹಾಂ ಹಾಂ ತೊಂಬತ್ತನೇ ಇಸ್ವಿಯಲ್ಲಿ ಸನ್ಯಾಸ ಸ್ವೀಕಾರ ಮಾಡಿ.
ತೊಂಬತ್ತು ಸನ್ಯಾಸ ಸ್ವೀಕಾರ ಮಾಡಿದ್ದು ತೊಂಬತ್ತು, ಶಿವಮೊಗ್ಗದ ಜವಾಬ್ದಾರಿ ತಗೊಂಡಿದ್ದು ತೊಂಬತ್ತನೇ.
ಹಾಂ ಹಾಂ ಹಾಂ
ಇದು ಜೂನ್ ಜುಲೈಯಲ್ಲಿ ಸನ್ಯಾಸ ಸ್ವೀಕಾರ, ನವೆಂಬರ್ ಐದು ಶಿವಮೊಗ್ಗದ ಜವಾಬ್ದಾರಿ.
ಈ ಶಿವಮೊಗ್ಗ ಮಠದಲ್ಲಿ ಅಲ್ಲಿ ಶಿಕ್ಷಣ ಸಂಸ್ಥೆಗಳು ಯಾವುದೆಲ್ಲ ಇದೆ?
ಅಲ್ಲಿ ಸುಮಾರು ಒಂದು ಹನ್ನೆರಡು ಹದಿನಾಲ್ಕು ಸಾವಿರ ಜನ ಮಕ್ಕಳಿದ್ದಾರೆ. ಸಿ ಬಿ ಎಸ್ ಸಿ ಸ್ಕೂಲ್ಗಳು, ಹೈಸ್ಕೂಲುಗಳು, ಕಾಲೇಜುಗಳು ಎಲ್ಲವೂ ಇದೆ.
ಹಾಂ
ಇನ್ನೊಂದು ಕುಮಟಾದಲ್ಲಿ ಒಂದು C B S C school ಇದೆ, ಮತ್ತು ಕಲ್ಯಾಣ ಮಂಟಪಗಳು ಎಲ್ಲ. ಅಲ್ಲಿ ಒಂದು ಹತ್ತು ಹದಿನಾಲ್ಕು ಸಾವಿರ ಜನ ಮಕ್ಕಳಿದ್ದಾರೆ ಈಗ ಶಿವಮೊಗ್ಗದ ಇಡೀ ಇದರಲ್ಲಿದ್ದಾರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದಾರೆ. ಇನ್ನು ಈ ತುಮಕೂರು ಭಾಗ ಇವುಗಳೆಲ್ಲ ನೋಡ್ಕೊಳ್ತೀವಿ. ಮತ್ತು ಎಲ್ಲ ಎಲ್ಲ ಭಾಗದಲ್ಲೂ ಪೂರ್ಣ ಜವಾಬ್ದಾರಿ ಇರುತ್ತೆ, ಜವಾಬ್ದಾರಿ ಜವಾಬ್ದಾರಿ ಅಷ್ಟೇ.
ಮಡಿಕೇರಿಯ ಹಾಂ, ಮತ್ತೆ ಶಾಲೆ ತಗೊಂಡಿದ್ದಾರಲ್ಲ.
ಮದೆನಾಡಲ್ಲಿ, ಹಾಂ, ನಾನು ಕೊಡಗಿನಲ್ಲಿ ಮದೆನಾಡಲ್ಲಿ ಒಂದು ಸ್ಕೂಲ್ ಇದೆ, ಆಮೇಲೆ ಸಿದ್ದಾಪುರದಲ್ಲಿ ಒಂದು ಸ್ಕೂಲ್ ಇದೆ, ಆಮೇಲೆ ಇದರಲ್ಲಿ ಭಾಗಮಂಡಲದಲ್ಲಿ ಒಂದು ಸ್ಕೂಲ್ ಇದೆ, ಆಮೇಲೆ ಗೌಡಹಳ್ಳಿಯಲ್ಲಿ ಒಂದು ಸ್ಕೂಲ್ ಇದೆ.
ಹಾಂ, ಹೌದು.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
Sullia ದ ಜನತೆಗೆ ಇದೀಗ ಸುವರ್ಣ ಅವಕಾಶ. ಮಳೆಗಾಲದ ವಿಶೇಷ ಕೊಡುಗೆಗಳು ಇದೀಗ ಮೊಟ್ಟ ಮೊದಲ ಬಾರಿಗೆ sullia ದಲ್ಲಿ ಚೆನ್ನೈ ಶಾಪಿಂಗ್ ಬಜಾರ್. ಅತಿ ಕಡಿಮೆ ಬೆಲೆಗೆ ನಿಮ್ಮ ಇಷ್ಟದ ಬಟ್ಟೆ ಬರೆಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಮಕ್ಕಳ ಹಾಗೂ ಮಹಿಳೆಯರ, ಪುರುಷರ ಯಾವುದೇ ಬಟ್ಟೆ ಬರೆಗಳನ್ನು ಕೊಳ್ಳಿರಿ, ಕೇವಲ ನೂರ ಎಂಬತ್ತು ರೂಪಾಯಿ ಮತ್ತು ನೂರ ಮೂವತ್ತು ರೂಪಾಯಿಗಳು ಮಾತ್ರ. ನಮ್ಮಲ್ಲಿ ಲಾಂಗ್ ಟಾಪ್ಗಳು, ವೆಸ್ಟರ್ನ್ ಟಾಪ್ಗಳು, ಟೀ ಶರ್ಟ್ಗಳು, ದುಪ್ಪಟ್ಟಗಳು, ಲೆಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಗಳು, ಬಲೂನ್ ಪ್ಯಾಂಟ್ಗಳು, ಟ್ರ್ಯಾಕ್ ಪ್ಯಾಂಟ್ಗಳು, ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ಗಳು, ಲಾಂಗ್ ಮಿಡಿಗಳು, ಶಾರ್ಟ್ ಮಿಡಿಗಳು, ಪೆಟ್ಟಿಕೋಟ್ಗಳು, ಮಕ್ಕಳ ಮತ್ತು ಮಹಿಳೆಯರ ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ ಬಾಕ್ಸರ್, ಸ್ಪೋರ್ಟ್ಸ್ ಬಟ್ಟೆಗಳು, ಬನಿಯನ್ಗಳು, ಟರ್ಕಿ ಟವೆಲ್ಗಳು ಹಾಗೂ ಮಕ್ಕಳ ಮತ್ತು ಮಹಿಳೆಯರ ಒಳ ಉಡುಪುಗಳು, ಇನ್ನೂ ಹಲವಾರು ಬಟ್ಟೆ ಬರೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿರಿ ಶಿವಕೃಪಕಲಾ ಮಂದಿರ, ಹಳೆ ಬಸ್ ನಿಲ್ದಾಣದ ಎದುರು, sullia. ಗ್ರಾಹಕರ ಅನುಕೂಲತೆಗೋಸ್ಕರ ಭಾನುವಾರವೂ ತೆರೆದಿರುತ್ತದೆ. ಇಂದೇ ಭೇಟಿ ನೀಡಿ ಚೆನ್ನೈ ಶಾಪಿಂಗ್ ಬಜಾರ್, ಶಿವಕೃಪಕಲಾ ಮಂದಿರ, ಪ್ರೈವೇಟ್ ಬಸ್ ಸ್ಟ್ಯಾಂಡ್, sullia. ದೂರವಾಣಿ ಸಂಖ್ಯೆ nine one zero eight eight one one zero six five.